ತೂಕ ಇಳಿಸ್ಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಜಾಸ್ತಿ ನಿದ್ದೆ ಮಾಡಿ. ಇದೇನು ವಿಚಿತ್ರ ಅಂತ ಯೋಚನೆ ಮಾಡಬೇಡಿ. ನೀವು ಈಗಾಗಲೇ ಅನೇಕ ರೀತಿಯ ವ್ಯಾಯಾಮವನ್ನ ಮಾಡ್ತಾ ಇರಬಹುದು, ಹಾಗೆ ಡಯಟ್ ಅನ್ನ ಫಾಲೋ ಮಾಡ್ತಾ ಇರಬಹುದು. ಆದ್ರೆ ನಿಮಗ್ ಗೊತ್ತಾ, ನಿದ್ದೆ ತೂಕ ಇಳಿಕೆಯಲ್ಲಿ ಗಣನೀಯವಾಗಿರುವಂತಹ ಪ್ರಭಾವವನ್ನ ಬೀರುತ್ತೆ. ಹಾಗಾದ್ರೆ ಬನ್ನಿ ತಿಳಿಯೋಣ ತೂಕ ನಷ್ಟಕ್ಕೆ ಹಾಗೆ ನಿದ್ರೆಗೆ ಇರುವಂತಹ ಸಂಬಂಧವೇನು ಅಂತ. ಮಾಹಿತಿಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಹಾರ್ಮೋನ್ಗಳ ನಿಯಂತ್ರಣ. ಸಾಕಷ್ಟು ನಿದ್ರೆ ಮಾಡೋದ್ರಿಂದಾಗಿ ನಿಮ್ಮ ಹಸಿವನ್ನ ನಿಯಂತ್ರಣ ಮಾಡುವಂತಹ ಎರಡು ಮುಖ್ಯ ಹಾರ್ಮೋನ್ಗಳಾಗಿರುವಂತಹ ಗ್ರೆಲಿನ್ ಹಾಗೆ ಲೆಪ್ಟಿನ್ ಸಮತೋಲನವನ್ನ ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ. ಉತ್ತಮ ನಿದ್ರೆ ಲೆಪ್ಟಿನ್ ಉತ್ಪಾದನೆಯನ್ನ ಹೆಚ್ಚಿಸುತ್ತೆ. ಇದರಿಂದ ಹಸಿವು ಕಡಿಮೆಯಾಗಿ ದೀರ್ಘಕಾಲದವರೆಗೆ ಹೊಟ್ಟೆ ತುಂಬಿದಂತಹ ಅನುಭವವಾಗುತ್ತೆ. ಇದರಿಂದಾಗಿ ಅನಗತ್ಯವಾಗಿರುವಂತಹ ಕ್ಯಾಲೋರಿ ಸೇವನೆಯನ್ನ ನೀವು ತಪ್ಪಿಸಬಹುದು. ಎರಡನೆಯದಾಗಿ ಸುಧಾರಿತ ಚಯಾಪಚಯ ಕ್ರಿಯೆ, ಅಂದರೆ ಸುಧಾರಿತವಾಗಿರುವಂತಹ metabolism ರೇಟ್. ನಿದ್ರೆಯ ಕೊರತೆಯಿಂದಾಗಿ ನಿಮ್ಮ metabolism ರೇಟ್ ನಿಧಾನಗೊಳ್ಳುತ್ತೆ. ಇದರಿಂದಾಗಿ ಕ್ಯಾಲೋರಿಗಳನ್ನ ಬರ್ನ್ ಮಾಡೋದು ಕಷ್ಟ ಆಗ್ತಾ ಹೋಗುತ್ತೆ. ಗಾಢ ನಿದ್ರೆಯ ಸಮಯದಲ್ಲಿ ದೇಹ ಬೆಳವಣಿಗೆ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತೆ. ಇದು ದೇಹದಲ್ಲಿರುವಂತಹ ಕೊಬ್ಬನ್ನ ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ತೂಕ ಇಳಿಕೆಗೆ ನಿದ್ರೆ ಅತ್ಯಗತ್ಯ. ಮೂರನೆಯದಾಗಿ ಸುಧಾರಿತ ದೈಹಿಕ ಚಟುವಟಿಕೆ. ಉದಾಹರಣೆಗೆ ನೀವು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತಾದ್ರೆ ಅವತ್ತಿನ ಇಡೀ ದಿನ ನಿಮಗೆ ಸರಿಯಾಗಿರುವಂತಹ ಮೂಡಿರೋದಿಲ್ಲ. ಅದನ್ನೇ ವಿವರಿಸೋದಾದ್ರೆ ಸಾಕಷ್ಟು ನಿದ್ರೆ ಮಾಡದೇ ಇದ್ದಾಗ ನಿಮ್ಮ ಶಕ್ತಿಯ ಮಟ್ಟ ಕಡಿಮೆಯಾಗುತ್ತೆ. ಅದೇ ನಿದ್ದೆಯನ್ನ ಹೆಚ್ಚಿಗೆ ಮಾಡಿದಾಗ ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಳ ಆಗತ್ತೆ. ಹಾಗೆ ವ್ಯಾಯಾಮದಂತಹ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಉತ್ತಮ ನಿದ್ರೆ ಇಲ್ಲದಿದ್ರೆ ವ್ಯಾಯಾಮ ಮಾಡೋದಕ್ಕೆ ಕೂಡ ಆಸಕ್ತಿ ಇರೋದಿಲ್ಲ ಅಂತ ನೀವು ಈಗಾಗಲೇ ಗಮನಿಸಿರಬಹುದು. ತೂಕ ಇಳಿಕೆಗೆ ದೈಹಿಕ ಚಟುವಟಿಕೆ ಎಷ್ಟು ಮುಖ್ಯನೋ ಅಷ್ಟೇ ನಿದ್ದೆ ಕೂಡ ಅಗತ್ಯ. ನಾಲ್ಕನೆಯದಾಗಿ ಉತ್ತಮ ಉಸಿರಾಟದ ಆರೋಗ್ಯ. ಬೊಜ್ಜು ಕೆಲವೊಮ್ಮೆ Sleep ಅಪ್ನಿಯಾದಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದು ನಿದ್ರೆಯ ಸಮಯದಲ್ಲಿ ಉಸಿರಾಟದ ಅಡಚಣೆಯನ್ನ ಉಂಟು ಮಾಡುತ್ತೆ. ಸಾಕಷ್ಟು ನಿದ್ದೆ ಮಾಡೋದ್ರಿಂದಾಗಿ ಉಸಿರಾಟದ ತೊಂದರೆಯನ್ನ ನಿವಾರಿಸಬಹುದು. ಉತ್ತಮ ಉಸಿರಾಟ ನಿಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಮುಖ್ಯವಾಗಿದೆ. ಐದನೆಯದಾಗಿ ಅರಿವಿನ ಕಾರ್ಯಗಳು. ಮೆದುಳು ನಿರಂತರವಾಗಿ ನಿದ್ದೆ ಹಾಗೆ ಎಚ್ಚರದ ಚಕ್ರವನ್ನ ನಿಯಂತ್ರಣ ಮಾಡ್ತಾ ಇರುತ್ತೆ. ನರವೈಜ್ಞಾನಿಕ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡ್ತಾ ಇರುತ್ತೆ. ನಿದ್ರೆಯ ಕೊರತೆಯಿಂದಾಗಿ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದಾಗಿ ಅನಾರೋಗ್ಯಕರ ಆಹಾರಗಳನ್ನ ಆಯ್ಕೆ ಮಾಡಿಕೊಂಡು ತಿನ್ನುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ಉತ್ತಮ ನಿದ್ರೆ ಆರೋಗ್ಯಕರ ಆಹಾರ ಆಯ್ಕೆಗಳಿಗೆ ಕೂಡ ನಿಮ್ಮನ್ನ ಪ್ರೇರೇಪಣೆ ಮಾಡುತ್ತೆ. ಈಗಾಗಲೇ ವೆಯ್ಟ್ ಲಾಸ್ ಜರ್ನಿಯನ್ನ ನೀವು ಪ್ರಯತ್ನ ಮಾಡ್ತಾ ಇದ್ರೆ ಉತ್ತಮ ನಿದ್ರೆಯನ್ನ ಕೂಡ ಪ್ರಯತ್ನ ಮಾಡಿ ನೋಡಿ. ಆರೋಗ್ಯಕರ ಆಹಾರ ಹಾಗೆ ನಿಯಮಿತ ವ್ಯಾಯಾಮದ ಜೊತೆಗೆ ಸಾಕಷ್ಟು ನಿದ್ದೆಯನ್ನ ಮಾಡೋದು ನಿಮ್ಮ ಗುರಿಯನ್ನ ತಲುಪೋದಕ್ಕೆ ನಿಮ್ಗೆ ಸಹಾಯ ಮಾಡುತ್ತೆ. ಈ ಮಾಹಿತಿ ನಿಮ್ಗೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಯಾವ ರೀತಿಯ ವಿಡಿಯೋಗಳನ್ನ ನೋಡೋದಕ್ಕೆ ಇಷ್ಟ ಅಂತ ಕಾಮೆಂಟ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.